ವೀಕ್ಷಕರೇ, ಉತ್ತರಾಷಾಢ ನಕ್ಷತ್ರದವರ ಉದ್ಯೋಗದ ಬಗ್ಗೆ, ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಬೇಕು, ಯಾವ ಉದ್ಯೋಗ ಮಾಡಿದ್ರೆ ನಿಮ್ಗೆ ಸರಿ ಆಗುತ್ತೆ, ಯಾವ ಉದ್ಯೋಗದಲ್ಲಿ ನಿಮ್ಗೆ ಸಕ್ಸಸ್ ಸಿಗುತ್ತೆ, ನಿಮ್ಮ ನಕ್ಷತ್ರಕ್ಕೆ ಹೊಂದುವಂತಹ ಉದ್ಯೋಗಗಳು ಯಾವುವು, ಬಹಳಷ್ಟು ಜನರಿಗೆ ಈ ಪ್ರಶ್ನೆ ಇರುತ್ತೆ. ಯಾಕಂತಂದ್ರೆ ಉದ್ಯೋಗ ಅಂದ್ರೆ ಜೀವನದ ಬಹುಮುಖ್ಯವಾಗಿರ್ತಕ್ಕಂಥ ಅಂಶ. ಹಾಗಾಗಿ ಯಾವ ಒಂದು ಕ್ಷೇತ್ರದಲ್ಲಿ ಉದ್ಯೋಗವನ್ನು ಮಾಡಬೇಕು, ಜೊತೆಗೆ ಆರೋಗ್ಯದ ಒಂದು ಮುಖ್ಯವಾಗಿರ್ತಕ್ಕಂಥ ಆರೈಕೆ, ಕಾಳಜಿ ಮಾಡ್ಕೋಬೇಕಾಗಿರ್ತಕ್ಕಂಥ, ಯಾವಾಗ್ಲೂ ಈ ಒಂದು ಎಚ್ಚರಿಕೆಯನ್ನು ಅನುಸರಿಸಬೇಕಾಗಿರುವಂತ ಬಹುಮುಖ್ಯ ಅಂಶ ಯಾವುದು ಅನ್ನುವಂಥದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇರುವಂತದ್ದು. ವಿಡಿಯೋದ ವಿಚಾರ ತುಂಬಾ ಇಂಪಾರ್ಟೆಂಟ್ ಇದೆ. ವಿಡಿಯೋ ಕೊನೆ ತನಕ ನೋಡಬೇಕು, ಅಂದ್ರೆ ಮಾತ್ರ ನಿಮಗೆ ಪೂರ್ಣವಾದ ಮಾಹಿತಿ ಗೊತ್ತಾಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ತಡ ಯಾಕೆ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ತಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಉತ್ತರಾಷಾಢ ನಕ್ಷತ್ರದ ಮೊದಲನೇ ಚರಣ ಬಂದು ಧನುರಾಶಿಗೆ ಬರುತ್ತೆ. ಧನುರಾಶಿ ಅಧಿಪತಿ ಯಾರು? ಗುರು. ಇನ್ನು 3 ಚರಣಗಳು ಮಕರ ರಾಶಿಯ ಅಂಡರ್ನಲ್ಲಿ ಬರುತ್ತೆ. ಮಕರ ರಾಶಿ ಅಧಿಪತಿ ಯಾರು ಅಂತಂದ್ರೆ ಶನಿ. ಇನ್ನು ನಕ್ಷತ್ರದ ದೇವತೆ ವಿಶ್ವ ದೇವತೆ ನಕ್ಷತ್ರದ ದೇವತೆ ಆಗಿರುವಂಥದ್ದು. ಇನ್ನು ಈ ನಕ್ಷತ್ರದವರ ಬಹುಮುಖ್ಯವಾಗಿರ್ತಕ್ಕಂಥ ವಿಶೇಷತೆ ಏನಂತಂದ್ರೆ ಸ್ಥಿರವಾಗಿರ್ತಕ್ಕಂಥ ವ್ಯಕ್ತಿತ್ವ, ಯಾವತ್ತಿಗೂ ಅಚಲವಾಗಿರುವಂತಹ, ದೃಢವಾಗಿರುವಂತಹ, ಒಂದೇ ಮನಸ್ಸಿನಿಂದ ಮುನ್ನುಗ್ಗುವಂತಹ ವ್ಯಕ್ತಿತ್ವ, ಮಹತ್ವಾಕಾಂಕ್ಷೆ, ಜೀವನದಲ್ಲಿ ಬಹಳಷ್ಟು ಆಶೆಗಳನ್ನ ಇಟ್ಟುಕೊಂಡು ಮುಂದೆ ಹೋಗುವಂಥದ್ದು, ಆಕರ್ಷಕವಾಗಿರ್ತಕ್ಕಂಥ ನೋಟ, ನೋಡೋದಕ್ಕೆ ತುಂಬಾ ಸುರದ್ರೂಪಿ ಆಗಿರ್ತಕ್ಕಂಥದ್ದು, ಉದಾರವಾಗಿರ್ತಕ್ಕಂಥ ವ್ಯಕ್ತಿತ್ವ, ಯಾವುದೋ ಒಂದು ಕಂಜುಸ್ತನ ಅನ್ನುವಂಥದ್ದಿರಲ್ಲ. ಸಮಸ್ಯೆ ಆಯ್ತು, ಕಷ್ಟ ಆಯ್ತು, ನಷ್ಟ ಆಯ್ತು, ಯಾರಿಗೋ ತೊಂದರೆ ಆಗ್ತಾ ಇದೆ, ನೋವಿದೆ ಅಂತಂದ್ರೆ ಸಡನ್ ಆಗಿ ಸ್ಪಂದಿಸ್ತಕ್ಕಂಥ ವ್ಯಕ್ತಿತ್ವ, ಲೋಕೋಪಕಾರಿ, ಜನಗಳಿಗೆ ತುಂಬಾ ಉಪಕಾರಿ, ಯಾರೋ ಕಷ್ಟ ಇದ್ರು ಕೂಡ ಸಡನ್ ಆಗಿ ಬಂದ್ ನಿಂತು ಅವರ ಕಷ್ಟಗಳಿಗೆ ಸ್ಪಂದನೆ ಮಾಡತಕ್ಕಂತಹ ಮೃದುವಾಗಿರುವ ಸ್ವಭಾವ, ಧಾರ್ಮಿಕ ಕೃತ್ಯಗಳಲ್ಲಿ ಬಹಳಷ್ಟು ಆಸಕ್ತಿ ಇರ್ತದೆ, ಧಾರ್ಮಿಕ ಆಸಕ್ತರು, ಕಾನೂನಿನ ಬಗ್ಗೆ ಬಹಳಷ್ಟು ತಿಳಿದವರು, ಅರಿತವರು, ಮತ್ತೆ ಸಮಾಜದ ಬಗ್ಗೆ ಬಹಳಷ್ಟು ತಿಳಿದಿರತಕ್ಕಂತ ವ್ಯಕ್ತಿತ್ವ. ಯಾವತ್ತಿಗೂ ಕೂಡ ಹಸನ್ಮುಖಿ, ಎಷ್ಟೇ ಕಷ್ಟ ಇರ್ಲಿ, ನೋವಿರ್ಲಿ, ತೊಂದರೆ ಇರ್ಲಿ, ಎಲ್ಲರ ಜೊತೆಯಲ್ಲಿ ಪ್ರೀತಿ ವಿಶ್ವಾಸದಿಂದ ಬೆರೀತಕ್ಕಂತಹ ವ್ಯಕ್ತಿತ್ವ, ಎಲ್ಲರ ಜೊತೆಯಲ್ಲಿ ನಗು ನಗುತ್ತಾ ಇರುವಂಥದ್ದು, ತನ್ನ ನೋವುಗಳು ಬೇರೆಯವರಿಗೆ ಹೇಳ್ಕೊಳ್ಳೋದಕ್ಕೆ ಇಷ್ಟ ಪಡೋದಿಲ್ಲ, ತನ್ನ ನೋವನ್ನ ತಾನೇ ನಿಭಾಯಿಸುವಂತ ವ್ಯಕ್ತಿತ್ವ, ಸ್ಫೂರ್ತಿಯುಕ್ತವಾಗಿರ್ತಕ್ಕಂಥ ಜೀವನ, ಮತ್ತೊಬ್ಬರಿಗೆ ಆದರ್ಶ ಮಾದರಿಯಾಗಿರ್ತಾರೆ, ಆಶಾವಾದ ಇರುತ್ತೆ, ಸರಳವಾಗಿರ್ತಕ್ಕಂಥ ಮನಸ್ಸಿನವನು, ಬಹಳಷ್ಟು ಆಡಂಬರ ಇರೋದಿಲ್ಲ. ಭಗವಂತ ಏನು ಕೊಟ್ಟಿದ್ದಾನೆ, ಕೊಟ್ಟಿರೋದ್ರಲ್ಲಿ ಸಂತೋಷವಾಗಿರೋದಕ್ಕೆ ಏನು ಬೇಕೋ ಅಷ್ಟು ಪ್ರಯತ್ನ ಪಡ್ತಕ್ಕಂಥ ವ್ಯಕ್ತಿತ್ವ, ಸಮಯಕ್ಕೆ ಸರಿಯಾಗಿ ಕೆಲಸವನ್ನ ನಿರ್ವಹಿಸುವಂತದ್ದು, ಸಮಯಕ್ಕೆ ಸರಿಯಾಗಿ ನಿರ್ಧಾರ ತೆಗೆದುಕೊಳ್ತಕ್ಕಂಥ ವ್ಯಕ್ತಿತ್ವ, ಸಮಾಜದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಒಂದು ಹೆಸರಿರುತ್ತೆ.
ಮತ್ತೆ ಮನೆಯ ಮುಖ್ಯಸ್ಥನ ಒಂದು ಜವಾಬ್ದಾರಿಯನ್ನ ನಿಭಾಯಿಸ್ತಾರೆ. ನೀವು ಸ್ತ್ರೀಯರಿರ್ಬೋದು, ಪುರುಷರಿರ್ಬೋದು, ನಿಮ್ಮ ರೋಲ್ ನಿಮ್ಮ ಮನೆಗೆ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕಂಡು ಬರುತ್ತೆ. ಶಾಂತಪೂರಿತವಾಗಿರ್ತಕ್ಕಂಥ ವಿಚಾರಗಳಿದ್ರು ಕೂಡ ಯಾವುದಾದ್ರೂ ವಿಶಿಷ್ಟವಾಗಿರ್ತಕ್ಕಂಥ ಅಧ್ಯಯನ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಇದು ನಿಮ್ಮ ನಕ್ಷತ್ರದ ವಿಶೇಷತೆ ಅಂತ ಹೇಳ್ಬೋದು. ಇನ್ನು ನಿಮ್ಮ ವಿಷಯ ಏನಂತಂದ್ರೆ, ನಿಮ್ಮ ನಕ್ಷತ್ರದವರು ಯಾವ ಯಾವ ಉದ್ಯೋಗಗಳನ್ನ ಮಾಡಿದ್ರೆ ಲಾಭ ಆಗುತ್ತೆ ಅನ್ನುವಂಥ ಪ್ರಶ್ನೆ ಅಲ್ವಾ? ನೋಡಿ, ಬಹಳಷ್ಟು ಜನರು ಈ ಪ್ರಾಣಿಗಳ ಸಾಕಾಣಿಕೆ, ಆ ಪ್ರಾಣಿಗಳ ಸಾಕಾಣಿಕೆಯಲ್ಲಿ ಪರಿಣಿತಿ ಅಥವಾ ಪ್ರಾಣಿಗಳಿಂದ ಲಾಭಗಳು, ಪ್ರಾಣಿಗಳಿಗೆ ಸಂಬಂಧಿಸಿರತಕ್ಕಂಥ ಉದ್ಯೋಗಗಳು, ಈ ರೀತಿಯಾಗಿರತಕ್ಕಂಥದ್ದಿರುತ್ತೆ. ಪೈಲ್ವಾನ ನೋಡೋದಕ್ಕೆ ತುಂಬಾ ದಷ್ಟಪುಷ್ಟವಾಗಿರ್ತೀರಿ, ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಈ ಕುದುರೆ ಆಗಿರ್ಬೋದು, ಆನೆಗಳಾಗಿರ್ಬೋದು, ಮಾವುತ ಆಗಿರ್ಬೋದು, ಆನೆಗಳ ಪಾಲಕ ಆಗಿರ್ಬೋದು, ಈ ತರ ಯಾವುದೇ ಒಂದು ಅನಿಮಲ್ಸ್, ಬರ್ಡ್ಸ್, ಯಾವುದೇ ಒಂದು ಪಶು ಪಕ್ಷಿ ಪ್ರಾಣಿಗಳ ಸಾಕಾಣಿಕೆಯಲ್ಲಿ ಇರುತ್ತೆ. ಕೆಲವೊಂದು ಜನರಿಗೆ ಈ ತರದ ಉದ್ಯೋಗ ಮಾಡಿದ್ರು ಲಾಭ ಆಗುತ್ತೆ. ಇನ್ನು ಸ್ಥಿರ ಸಂಪತ್ತಿನ ಯಜಮಾನ, ಸಂಪತ್ತಿನ ವೃದ್ಧಿ ಮಾಡ್ತಕ್ಕಂಥ ವಿಚಾರ. ನಿಮ್ಮ ಹತ್ರ ಏನೋ 1 ಲಕ್ಷ ಇತ್ತು, ಅದು 2 ಲಕ್ಷ ಮಾಡೋದು ಹೇಗೆ, 2 ಲಕ್ಷ ಇತ್ತಂದ್ರೆ 4 ಲಕ್ಷ ಮಾಡೋದು ಹೇಗೆ, ಈ ರೀತಿ ಒಂದು ಮಾಸ್ಟರ್ ಮೈಂಡ್ ತರ ನಿಮ್ಮ ಉದ್ಯೋಗ ಇರುತ್ತೆ. ಇನ್ನು ಯುದ್ಧಕ್ಕೆ ಸಂಬಂಧಿಸಿರತಕ್ಕಂತಹ ಶಸ್ತ್ರಾಸ್ತ್ರಗಳನ್ನ ತಯಾರಿಕೆ, ಶಸ್ತ್ರಾಸ್ತ್ರಗಳ ಮಾರಾಟ, ಶಸ್ತ್ರಾಸ್ತ್ರಗಳ ಜೊತೆಯಲ್ಲಿ ಕೆಲಸ, ಈ ರೀತಿಯಾಗಿರತಕ್ಕಂಥದ್ದು ಕೆಲವೊಂದು ಜನರಿಗಿರುತ್ತೆ. ಇನ್ನು ದೈವಿ ಆರಾಧಕರಾಗಿರೋದ್ರಿಂದ ಪೂಜೆ ಪುನಸ್ಕಾರಗಳ ವೃತ್ತಿನೂ ಆಗಿರ್ಬೋದು, ಅರ್ಚಕ ಆಗಿರ್ಬೋದು, ಜ್ಯೋತಿಷ್ಯ ಆಗಿರ್ಬೋದು, ಯಾವುದೇ ಒಂದು ದೈವ ಭಕ್ತ ರೀತಿಯಲ್ಲಿರತಕ್ಕಂತಹ ಉದ್ಯೋಗಗಳಾಗಿರ್ಬೋದು, ಯೋಗದ ಒಂದು ಉದ್ಯೋಗ, ಯೋಗದ ಉದ್ಯೋಗ ಆಗಿರ್ಬೋದು. ಇನ್ನು ಈ ಅಧಿಕಾರಿಗಳಿಂದ ಒಂದು ಯಾವುದೇ ಒಂದು ವಿಶೇಷವಾಗಿರ್ತಕ್ಕಂಥ ಅಧಿಕಾರ ಆಗಿರ್ಬೋದು, ಒಳ್ಳೆ ಅಧಿಕಾರ ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಆಗಿರ್ಬೋದು, ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಒಳ್ಳೆ ಉದ್ಯೋಗ ಪಡೆಯುವಂತದ್ದಿರಬಹುದು. ಇನ್ನು ಬಹಳಷ್ಟು ಈಗ ಹೇಳಿರುವಂತದ್ದು ಏನೂ ಅಲ್ಲ, ಈಗ ವಿಡಿಯೋ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೇಕು. ವಿಡಿಯೋ ಕೊನೆ ತನಕ ನೋಡ್ಬೇಕು ನೀವು. ಈಗ ಇದೆ ನಿಜವಾದ ವಿಡಿಯೋ ಅಂತ ಹೇಳ್ಬೋದು. ಬಹಳ ಮುಖ್ಯವಾದಂತಹ ಉದ್ಯೋಗಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದಾವೆ. ಅದನ್ನ ತಿಳಿಸೋದ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು.
ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡಿಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಇನ್ನು ಉದ್ಯೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬಹುಮುಖ್ಯವಾಗಿರ್ತಕ್ಕಂಥ ಮಾಹಿತಿಗಳಿದೆ ನೋಡಿ. ಗುಂಪು ಕಟ್ಕೊಂಡು ಏನೋ ಕೆಲಸ ಮಾಡೋದು, ಸಂಘಗಳು, ಸಂಸ್ಥೆಗಳು, ರಾಜಕೀಯ ಜನಗಳನ್ನ ಓಲೈಸುವಂಥದ್ದು, ಅನೇಕ ಮಿತ್ರರನ್ನ ಕಟ್ಟಿಕೊಂಡು ಏನೋ ಉದ್ಯೋಗ ಮಾಡುವಂಥದ್ದು, ಇಂತಹ ಉದ್ಯೋಗಗಳು ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಇನ್ನು ಈ ವ್ಯವಸ್ಥಿತವಾಗಿ ಸ್ವಲ್ಪ ಈ ಲೆಕ್ಕ ಪತ್ರಗಳು, ಹಣಕಾಸಿನ ವ್ಯವಹಾರಗಳು, ಇಂಥ ಕ್ಷೇತ್ರಗಳು ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈ ನ್ಯಾಯಾಧೀಶರು, ವಕೀಲರು, ಕೋರ್ಟಿಗೆ ಸಂಬಂಧಪಟ್ಟಂತ ವ್ಯವಹಾರಗಳು, ಕೋರ್ಟಿಗೆ ಸಂಬಂಧಪಟ್ಟಂತಹ ಪ್ರತ್ಯಕ್ಷ ಇರ್ಬೋದು, ಪರೋಕ್ಷ ಇರ್ಬೋದು, ಇಂಥ ಉದ್ಯೋಗಗಳಲ್ಲಿ ಲಾಭ ಇದೆ. ರಾಜಕೀಯ ಅಂತೂ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ನಿಮಗೆ, ಅಂತಹ ಎಬಿಲಿಟಿ ನಿಮ್ಮಲ್ಲಿರುತ್ತೆ. ಇನ್ನು ಬ್ಯಾಂಕ್ ಕ್ಷೇತ್ರದಲ್ಲಿ ಒಂದು ಒಳ್ಳೆ ಕ್ರಾಂತಿಯನ್ನೇ ಮಾಡ್ತೀರಿ. ಕೊಟ್ಟಿರುವಂತ ಉದ್ಯೋಗ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿಭಾಯಿಸಿ ದೊಡ್ಡ ಸ್ಥಾನಕ್ಕೆ ಹೋಗುವಂತ ಸಾಧ್ಯತೆ ಇದೆ. ಆರ್ಥಿಕ ವಿಭಾಗದಲ್ಲಿ ಕೆಲಸ, ಶಿಪ್ಪಿಂಗ್ ಅಲ್ಲಿ ಕೆಲಸ, ಶಿಕ್ಷಣ ಇಲಾಖೆಯಲ್ಲಿ ಕೆಲಸ, ಜೊತೆಗೆ ಈ ಧಾರ್ಮಿಕವಾಗಿರ್ತಕ್ಕಂಥ ಕೆಲಸ, ಅಂತಾರಾಷ್ಟ್ರೀಯ ವ್ಯಾಪಾರ ಅಥವಾ ಈ ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಿಸಿರ್ತಕ್ಕಂಥ ಕೆಲಸ ಕಾರ್ಯಗಳು ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತವೆ. ಇನ್ನು ಈ ಸಹಾಯಕ ಆಯುಕ್ತರಾಗಿ, ಜಿಲ್ಲಾಧಿಕಾರಿಗಳಾಗಿ, ದೊಡ್ಡ ಅಧಿಕಾರಿಗಳಾಗಿ, ಪೊಲೀಸ್ ಇಲಾಖೆಯಲ್ಲಿ, ಆಯುರ್ವೇದ ಡಿಪಾರ್ಟ್ಮೆಂಟ್ ಅಲ್ಲಿ ಆಯುರ್ವೇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವ್ದಾದ್ರು ಉದ್ಯೋಗ, ಇನ್ನು ಅಬಕಾರಿ ಇಲಾಖೆಗೆ ಸಂಬಂಧಪಟ್ಟಂತ ಉದ್ಯೋಗ, ಪುನರ್ವಸತಿಗೆ ಕೇಂದ್ರಕ್ಕೆ ಸಂಬಂಧಪಟ್ಟಂತ ಉದ್ಯೋಗಗಳು ಚೆನ್ನಾಗಿ ಸೂಟ್ ಆಗುತ್ತೆ. ಆಸ್ಪತ್ರೆಗಳು, ಧರ್ಮಾರ್ಥ ಸಂಸ್ಥೆಗಳು, ಸಂಪಾದಕರಾಗಿ, ಪ್ರಕಾಶಕರಾಗಿ, ಆಡಳಿತ ಸೇವೆಯಲ್ಲಿ ಕೆಲಸ ಸಲ್ಲಿಸ್ತಕ್ಕಂತ ಸಾಧ್ಯತೆಗಳು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಇನ್ನು ಪದವಿ ಪಡೆಯುವಂತ ಸಾಧ್ಯತೆಗಳು ಕೂಡ ಇದೆ. ಒಳ್ಳೆ ಎಜುಕೇಶನ್ ಇರುತ್ತೆ ಕೆಲವೊಂದ್ ಜನರಿಗೆ. ಕೆಲವೊಂದ್ ಜನರಿಗೆ ಎಜುಕೇಶನ್ ಇಲ್ಲ ಅಂತಂದ್ರು ವೀಲ್ ಪವರ್ ತುಂಬಾ ಚೆನ್ನಾಗಿರುತ್ತೆ, ಮೈಂಡ್ ಸೆಟ್ ತುಂಬಾ ಚೆನ್ನಾಗಿರುತ್ತೆ, ಅದೇ ಅವರಿಗೆ ಸಂಪಾದನೆ ಆಗ್ಬೋದು. ಇನ್ನು ಆಸ್ತಿ ಸಂಪತ್ತು ಅಥವಾ ಗಣಿಗೆ ಸಂಬಂಧಿಸಿರುವಂತದ್ದು, ಆದಾಯ ಅಧಿಕಾರಿಗಳಾಗಿ, ಆಸ್ತಿಕರ ವಿಭಾಗದಲ್ಲಿ, ವೈಜ್ಞಾನಿಕವಾದಂತ ಸಂಸ್ಥೆ, ವಿಜ್ಞಾನ ಸಂಸ್ಥೆ, ವಸತಿ ಕೇಂದ್ರ, ಮತ್ತೆ ಆರ್ಥಿಕವಾಗಿರತಕ್ಕಂಥ ಇಲಾಖೆಗಳು, ಈ ತಾಂತ್ರಿಕ ಸಂಸ್ಥೆಗಳಲ್ಲಿ ಅರ್ಥ ಸಂಶೋಧಕ, ನಿಯಂತ್ರಣ ವಿಭಾಗ, ಪುರಾತತ್ವ ವಿಭಾಗದಲ್ಲಿ, ಮತ್ತೆ ಈ ಉಣ್ಣೆ, ಮತ್ತೆ ಈ ಹೋಮಿಯೋಪತಿ, ಲೇಖಕರಾಗಿ, ಇಂಜಿನಿಯರ್ ಆಗಿ, ಮತ್ತೆ ಪ್ರಾಚೀನ ಭಾಷೆಗಳ ಒಂದು ವಿಭಾಗದಲ್ಲಿ ಸಂಶೋಧನೆ, ಈ ಡಾಕ್ಟರ್ಸ್ ಆಗಿ ಅಂದ್ರೆ ಮೆಡಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಇನ್ನು ಈ ಗುಪ್ತಚರ ಸೇವೆ, ರಕ್ಷಕರಾಗಿ, ಆಗ್ಲೇ ಹೇಳಿದಾಗೆ ಪೊಲೀಸ್ ಇಲಾಖೆ, ಮಿಲಿಟರಿ, ಡಿಫೆನ್ಸ್, ಈ ರೀತಿಯಾದಂತ ಉದ್ಯೋಗ ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಇನ್ನು ಸೇವಕ, ರಕ್ಷಾ ಕೆಲಸದ ಒಂದು ವೃತ್ತಿ ಕೂಡ ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಈ ಎಲ್ಲ ಉದ್ಯೋಗಗಳು ನಿಮಗೆ ತುಂಬಾ ಹೊಂದಾಣಿಕೆ ಆಗುವಂತದ್ದು. ಈಗ ಆಲ್ರೆಡಿ ಈ ಉದ್ಯೋಗದಲ್ಲಿ ಇರಬಹುದು, ಅಥವಾ ಇಂಥ ಉದ್ಯೋಗ ನೀವು ಹುಡುಕ್ತಾ ಇದ್ರೆ ಇಂಥ ಉದ್ಯೋಗ ಮಾಡಿದ್ರೆ ತುಂಬಾ ಚೆನ್ನಾಗಿ ಲಾಭ ಆಗುತ್ತೆ. ನಿಮ್ಮ ನಕ್ಷತ್ರಕ್ಕೆ ಹೊಂದಿಕೊಳ್ಳುವಂತಹ ಉದ್ಯೋಗಗಳು ಇವಾಗಿರ್ತಕ್ಕಂಥದ್ದು ಅನ್ನುವಂಥದ್ದು ಸ್ಪಷ್ಟ. ಇನ್ನು ಉದ್ಯೋಗ ಮಾಡಬೇಕು ಅಂತಂದ್ರೆ ನಾವು ಮೆಂಟಲಿ ಮತ್ತೆ ಫಿಸಿಕಲಿ ಅಂದ್ರೆ ಆರೋಗ್ಯವಾಗಿ ತುಂಬಾ ಚೆನ್ನಾಗಿದ್ರೆ ಅಲ್ವಾ ನಮ್ಮ ಉದ್ಯೋಗದಲ್ಲಿ ಪ್ರಗತಿ ಆಗೋದು. ನಾವು ಫಿಟ್ನೆಸ್ ಇಂದ ಇದ್ರೆ ಅಲ್ವಾ ನಮ್ಮ ಉದ್ಯೋಗ ಫಾಸ್ಟ್ ಆಗಿ ನಡೆಯುವಂಥದ್ದು. ಹಾಗಾಗಿ ಈ ಆರೋಗ್ಯದ ಬಗ್ಗೆ ಸದಾ ಎಚ್ಚರಿಕೆಯಲ್ಲಿರಬೇಕಾಗಿರುವಂತಹ ಅಂಶ ಯಾವುದು, ನೀವು ತಿಳ್ಕೊಳ್ಬೇಕಾಗಿರುವಂತಹ ವಿಚಾರ, ಸದಾ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥ ವಿಚಾರ ಯಾವುದು ಅನ್ನುವಂತ ಇಂಪಾರ್ಟೆಂಟ್ ಪಾಯಿಂಟ್ಗಳಿದೆ. ಅದನ್ನು ತಿಳಿಸೋದಕ್ಕಿಂತ ಮುಂಚೆ ವಿಡಿಯೋ ಹೇಗನ್ನಿಸ್ತು ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಮತ್ತೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ 27 ನಕ್ಷತ್ರದವರ ಉದ್ಯೋಗಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳು ಸಿಗ್ತವೆ. ನಿಮಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋನ ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ, ವೀಕ್ಷಕರೇ, ಸದಾ ನೀವು ಆರೋಗ್ಯ ವಿಚಾರದಲ್ಲಿ ಅಂತಂದ್ರೆ ಚರ್ಮ ರೋಗಕ್ಕೆ ಸಂಬಂಧಿಸಿರ್ತಕ್ಕಂತಹ ಎಚ್ಚರಿಕೆಯನ್ನ ಅನುಸರಿಸಬೇಕಾಗತ್ತೆ. ಸ್ವಲ್ಪ ಈ ಜೀರ್ಣ ಕ್ರಿಯೆ ಅಂದ್ರೆ ಊಟ ಮಾಡಿದ ಮೇಲೆ ಊಟ ಮಾಡಿರುವಂತದ್ದನ್ನ ಸರಿಯಾಗಿ ಜೀರ್ಣ ಆಗಲ್ಲ, ಎದೆ ಉರಿ ಅಂತ ಹೇಳ್ತೀವಲ್ಲ, ಅಂತ ಅಸಿಡಿಟಿ ಸಮಸ್ಯೆಗಳು ನಿಮಗೆ ಇರ್ತದೆ. ಸ್ವಲ್ಪ ಈ ಮೂಳೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು ಇರುತ್ತೆ. ಇದ್ರ ಬಗ್ಗೆ ಈ ಕ್ಯಾಲ್ಸಿಯಂ ಯುಕ್ತ ಆಹಾರವನ್ನು ತೆಗೆದುಕೊಳ್ತಕ್ಕಂಥದ್ದು, ಜೊತೆಗೆ ಸ್ವಲ್ಪ ಈ ಚರ್ಮ ರೋಗಕ್ಕೆ ಸಂಬಂಧಿಸಿರ್ತಕ್ಕಂತಹ ಸಮಸ್ಯೆಗಳು ಬರದೇ ರೀತಿಯಲ್ಲಿ ಸ್ಕಿನ್ ಇನ್ಸ್ಪೆಕ್ಷನ್ ಆಗದೆ ಇರುವಂತ ರೀತಿಯಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂತಹ ಪ್ರಯತ್ನವನ್ನ ಮಾಡ್ಕೋಬೇಕಾಗತ್ತೆ. ಮಿತವಾಗಿ, ಹಿತವಾಗಿ, ರುಚಿಕರವಾಗಿರ್ತಕ್ಕಂಥ, ಶುಚಿಕರವಾಗಿರ್ತಕ್ಕಂಥ ಆಹಾರವನ್ನ ಸೇವನೆ ಮಾಡಿ ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನ ಕೊಡಿ ಎನ್ನುವಂತ ಮಾತನ್ನ ಹೇಳ್ತಾ, ನಿಮ್ಮ ಎಲ್ಲ ಮನೋಕಾಮನೆಗಳು ತಾಯಿ ಅನ್ನಪೂರ್ಣೇಶ್ವರಿ ನೆರವೇರಿಸಲಿ, ನಿಮ್ಮ ಇಷ್ಟಾರ್ಥಗಳು ಫಲಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.